ದನಗಳ ಶೆಡ್ಡು ಕೇಳಿ ಗ್ರಾಮ ಪಂಚಾಯಿತಿಗೆ ಬಂತು ಎಮ್ಮೆ. ಗ್ರಾಮ ಪಂಚಾಯಿತಿ ಆಡಳಿತ ವ್ಯವಸ್ಥೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಹೌದು, ದನಗಳ ಶೆಡ್ಡು ನಿರ್ಮಾಣದಲ್ಲಿ ಗೊಂದಲ ಉಂಟಾಗಿದ್ದು, ದನಗಳ ಶೆಡ್ಡು ನಿರ್ಮಾಣಕ್ಕಾಗಿ ಅರ್ಜಿ ನೀಡಿ ಬೇಸತ್ತ ಜನರು ಇಂದು ಗ್ರಾಮ ಪಂಚಾಯಿತಿಗೆ ಎಮ್ಮೆ ತಂದು ಕಟ್ಟುವ ಮೂಲಕ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನೂರ ಮೂವತ್ನಾಲ್ಕು ಮಂಜೂರಾಗಿದ್ದ ದನಗಳ ಶೆಡ್ಡು ರದ್ದು ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆ ಬಗೆಹರಿಸುವಂತೆ ಪಟ್ಟು ಹಿಡಿದಿದ್ದಾರೆ. ರೈತರು ಹಲವು ಬಾರಿ ದನಗಳ ಶೆಡ್ಡಿಗಾಗಿ ಅರ್ಜಿ ನೀಡಿದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಟೊಳ್ಳು ಭರವಸೆ ನೀಡಿ ಜಾರಿಕೊಂಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಶಂಕರ್ ಶಾಸ್ತ್ರಿ ಎಡವಟ್ಟಿನಿಂದ ಈ ಗೊಂದಲ ಸೃಷ್ಟಿಯಾಗಿದೆ ಎಂದು ಅಭಿವೃದ್ಧಿ ಅಧಿಕಾರಿ ಧರೆಪ್ಪ ತಗಲಿ ಗಂಭೀರ ಆರೋಪ ಮಾಡಿದ್ದಾರೆ. ಅಧಿಕಾರಿಗಳ ನಡೆಯ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದು, ಶೆಡ್ಡು ನಿರ್ಮಾಣಕ್ಕಾಗಿ ಜನರು ಗ್ರಾಮ ಪಂಚಾಯಿತಿಗೆ ಅಲೆದಾಡಿ ಬೇಸತ್ತಿದ್ದಾರೆ. ಈ ಸಮಸ್ಯೆಯ ಬಗ್ಗೆ ಅಭಿವೃದ್ಧಿ ಅಧಿಕಾರಿ ಧರೆಪ್ಪ ತಗಲಿ ಇವರನ್ನ ಸಂಪರ್ಕಿಸಲಾಗಿದೆ. ನಾವು ಕೊಟ್ಟ ಅರ್ಜಿಯನ್ನ ತೆಗೆದುಕೊಂಡು ಅನುಮೋದನೆಗೆ ಕಳಿಸಿದ್ದು, ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ಶಂಕರ್ ಶಾಸ್ತ್ರಿ ಇದರಲ್ಲಿ ನಿರ್ಲಕ್ಷ್ಯ ತಾಳಿದ್ದಾರೆ ಎಂದು ಹೇಳುವ ಮೂಲಕ ಪಿಡಿಒ ಸಾಹೇಬ್ರು ಜಾರಿಕೊಂಡಿದ್ದಾರೆ.
ರೈತರಿಗೆ ಅಪ್ರೂವಲ್ ಆಗಿದ್ದು ಶೇಡ್ಗಳು ಅವ್ರದ್ದು ಎನ್ ಎಮ್ ಆರ್ ಹಾಕಿತ್ತು, ಅದನ್ನ ಜೀರೋ ಮಾಡಿದ್ದಾರೆ.
ಹ್ಞೂ
ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ. ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದೆ ಐತ್ರಿ.
ಹ್ಞೂ
ಈ ರೈತರು ಈಗ ಏನ್ ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಏನ್ರಿ ಮಾಡೋದ್ರೆ ಕಟ್ಕೊಂಡಿದ್ದಾರೆ. ಅವ್ರ ಬಿಲ್ ಬರಲ್ಲ, ಅವ್ರ ದಿನ ಕಳೀತಾರೆ, ನೀವು ಇಲ್ರಿ ಕಳಿಬೇಕೇನಿಲ್ರಿ. ಈಗ ಅವ್ರ ಲ್ಯಾಪ್ಸ್ ಆಗಿದಾವ ಅಂದ್ರೆ ಅವ್ರ ದಿನ ಹೆಂಗ್ ಕಳೀರಿ? ಈಗ ಅವ್ರ ದನಗಳು ಕಟ್ಲಾಗ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ.
ಹ್ಞೂ
ಗೌರ್ಮೆಂಟ್ ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಬೇಕ್ರಿ. ಈಗ ಲ್ಯಾಪ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಲಿಸ್ಟ್ ಕೊಟ್ಟಿಲ್ರಿ ಅವ್ರು, ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ. ನೀವು
ಪಂಚಾಯತ್ ಸದಸ್ಯರು ನಮ್ಮ ಹೆಣ್ಮಕ್ಳು ಅದಾರಿ, ನಾವು ಹೆಣ್ಮಕ್ಳ ಮೆಂಬರ್ ಇರೋದ್ರಿಂದ ನಮಗೇನು ಕೇಳಬೇಡ್ರಿ ನೀವು ಅಂತ, ನಮಗೆ ಅಧಿಕಾರ ಇಲ್ಲ ಅಂತ ಅವ್ರು ಅಂತಾರೆ, ನಾವು ಕೇಳೋದಿಲ್ಲ.
ಹಾಂ
ಆದ್ರೆ ಇಲ್ಲಿ ಅಧ್ಯಕ್ಷರು ಸಹಿತ ಡೂಪ್ಲಿಕೇಟ್ ಇದಾರೆ, ಅವರೇ ಕಾರಬಾರ ನಡೆಸ್ತಾರೆ.
ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರೆ, ಅಲ್ಲಿ ಜೆಂಟ್ಸ್ ಬಂದ್ ಕಿಶನ್ ಕಾರ್ಬಾರ್ ಮಾಡ್ತಾರೆ. ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಒಂದು ಸಿಟ್ಟು ಬಂದ್ ಕಿಶನ್ ನಾವು ದನಗಳಲ್ಲಿ ತಂದು ಕಟ್ಟಿದ್ದೇವೆ. ನಮಗೆ ಬರ್ಬೇಕ್ರಿ ಕೆಲಸ ಎಲ್ಲ ರೈತರಿಗೆ ಫಲಾನುಭವಿ ಬೆಳೆಗೆ ಅವ್ರಿಗೆ ಬೇಕಾದ ಬಿಲ್ ಅವ್ರಿಗೆ ಸಿಗಬೇಕಾದ್ರು. ಇಷ್ಟೇ ನಮ್ದು, ಇಷ್ಟೇ, ಮತ್ತೇನಿಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ತುಳಸಿರಾಮ್ ಗೋಪಾಲ್ ನಾಟಕ ರೀ.
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ ಕೇಳಕ್ಕೆ ಹೋಗೋಣ.
ಹ್ಞೂ.
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತಗೋ ಮಾಡಿದೀವಿ ಎಲ್ಲ ಕಡೆದ.
ಹ್ಞೂ.
ಅದ್ರ ದುಡ್ಡು ಇದು ಸರ್ಕಾರ ತಗೋ ಅನುದಾನ ಇರ್ಲಿಕ್ಕೆ ರೈತರಿಗೆ ಇದನ್ನ ಮೋಸ ಮಾಡೋದಕ್ಕೆ ಇದನ್ನ. ಹ್ಞೂ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನೀವು ದುಡ್ಡು ಬಂದಾಗ ಮಾಡಂತ ಹೇಳ್ಬೇಕು. ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರು, ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು. ಅದು ನಾವು ಐತ್ಲ ಮತ್ತೆ ಯಾವಂದ್ರೆ ಬೆಳಂಕಿ, ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ. ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿ ನಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ ಲ್ಯಾಪ್ಸ್.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.